ಕೋಲ್ಕತ್ತಾದ ವಿರಾಸತ್ ಆರ್ಟ್ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಸಹಯೋಗದೊಂದಿಗೆ ಸಂರಕ್ಷಿಸಲಾಗಿರುವ ಭಾರತದ ಶ್ರೀಮಂತ ಇತಿಹಾಸ ಮತ್ತು ಪರಂಪರೆಯನ್ನು ತಿಳಿಸುವ ಉದ್ದೇಶದಿಂದ ಹಿಂದುಸ್ತಾನ್ ಫೈಲ್ಸ್ 1757-1950 ಎಂಬ ಕಲಾಕೃತಿಗಳ ಪ್ರದರ್ಶನ ಆಯೋಜಿಸಿದೆ. ಈ ಪ್ರದರ್ಶನಕ್ಕೆ ಶುಕ್ರವಾರ ಚಾಲನೆ ಸಿಕ್ಕಿದ್ದು, ಕರ್ನಾಟಕ ಚಿತ್ರಕಲಾ ಪರಿಷತ್ ಗೌರವಾಧ್ಯಕ್ಷ ಮಿ. ಟಿ. ಪ್ರಭಾಕರ್ ಚಾಲನೆ ನೀಡಿದರು. ಈ ವೇಳೆ ವಿರಾಸತ್ ಆರ್ಟ್ ನಿರ್ದೇಶಕ ಗಣೇಶ್ ಪ್ರತಾಪ್ ಸಿಂಗ್, ಪ್ರದರ್ಶನದ ಕ್ಯೂರೇಟರ್ ಬಾಸು ಆಚಾರ್ಯ, ಕಾರ್ಯಕ್ರಮ ನಿರ್ದೇಶಕ ಎಲೋರಾ ಸಿಂಗ್ ಇದ್ದರು. ಹಿಂದೂಸ್ತಾನ್ ಫೈಲ್ಸ್ ಎಂಬುದು ಸಂಶೋಧನೆ ಆಧಾರಿತ ಪ್ರದರ್ಶನವಾಗಿದ್ದು, ಅದು ಭಾರತದ ಇತಿಹಾಸವನ್ನು ಪತ್ರಾಗಾರದ ತುಣುಕುಗಳು, ಮರೆತುಹೋದ ಪತ್ರ ವ್ಯವಹಾರಗಳು ಮತ್ತು ದೃಶ್ಯ ದಾಖಲೆಗಳ ಮೂಲಕ ಅನ್ವೇಷಿಸುತ್ತದೆ. ಈ ಪ್ರದರ್ಶನದಲ್ಲಿ ಕಂಪನಿ ಶೈಲಿಯ ಚಿತ್ರಗಳು, ಪ್ರಸಿದ್ಧ ಯುರೋಪಿಯನ್ ಕಲಾವಿದರ ಕೃತಿಗಳು, ಕಾಳಿಘಾಟ್ ಪಟಚಿತ್ರ, ಕಾನ್ಸರಿಪಾರ ಲಿಥೋ ಮುದ್ರಣಗಳು, ಯುರೋಪಿಯನ್ ಮತ್ತು ಭಾರತೀಯ ಗಣ್ಯರ ಪತ್ರಗಳು ಹಾಗೂ ದಾಖಲೆಗಳು, ಅಪರೂಪದ ಮತ್ತು ಹಳೆಯ ಪುಸ್ತಕಗಳು, ಹಸ್ತಪ್ರತಿಗಳು, ಛಾಯಾಚಿತ್ರಗಳು ಮತ್ತು ಇನ್ನೂ ಅನೇಕ ಅಪೂರ್ವ ವಸ್ತುಗಳನ್ನು ಒಳಗೊಂಡಿದೆ. ಬ್ರಿಟಿಷ್ ಭಾರತದ ವಿಕಾಸವನ್ನು ಹತ್ತಿರದಿಂದ ವಿವರಿಸುವ ಅತ್ಯಂತ ಅಪರೂಪದ ಚಿತ್ರಗಳು, ಛಾಯಾಚಿತ್ರಗಳು, ಪತ್ರಗಳು, ಆಡಳಿತ ದಾಖಲೆಗಳು ಮತ್ತು ಇತಿಹಾಸದ ವಸ್ತುಗಳ ಸಂಗ್ರಹವನ್ನು ಪ್ರದರ್ಶಿಸುತ್ತದೆ. ಸ್ವಾತಂತ್ರ್ಯ ಪೂರ್ವ ಯುಗದ ವಸ್ತುಗಳ ಮೂಲಕ ಪ್ರದರ್ಶನವು ಆಧುನಿಕತೆಗಿಂತ ಮುಂಚಿನ ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳ ಹೆಜ್ಜೆ ಗುರುತುಗಳನ್ನು ಪ್ರತಿಬಿಂಬಿಸುತ್ತದೆ. ಇದೇ ವೇಳೆ Raja Rammohan Roy, Rabindranath Tagore, Warren Hastings, Tipu Sultan, Lord Cornwallis ಮತ್ತು ಜಮಿನಿ ರಾಯ್ ಮೊದಲಾದ ಗಣ್ಯರ ಅಂಚೆ ಪತ್ರ ವ್ಯವಹಾರಗಳೂ ಸಹ ಪ್ರದರ್ಶಿಸಲ್ಪಡುತ್ತವೆ. ಪ್ರಸಿದ್ಧ ಕೋಹಿನೂರ್ ಹವಳದ ವರ್ಗಾವಣೆಗೆ ಸಂಬಂಧಿಸಿದ ಅಧಿಕೃತ ದಾಖಲೆಗಳು ಹಾಗೂ ಭಾರತದ ಸಂವಿಧಾನದ ಅಪರೂಪದ ಮೊದಲ ಪ್ರತಿಯೂ ಸಹ ಪ್ರದರ್ಶನದಲ್ಲಿದೆ. ನವೆಂಬರ್ 23ರಂದು ಪ್ರದರ್ಶನ ಅಂತ್ಯಗೊಳ್ಳಲಿದೆ. ಬೆಳಗ್ಗೆಯಿಂದ 11 ಗಂಟೆಯಿಂದ ಸಂಜೆ 6ರವರೆಗೆ ಪ್ರದರ್ಶನ ವೀಕ್ಷಣೆಗೆ ಅವಕಾಶ ನೀಡಲಾಗಿದ್ದು, ಸಾರ್ವಜನಿಕರಿಗೆ ಉಚಿತ ಪ್ರವೇಶ ನೀಡಿದೆ.